ಈಗ ನಮ್ಮ ಕರ್ನಾಟಕದಲ್ಲಿ ಜಾತಿ ಜನಗಣತಿ ಪ್ರಾರಂಭ ಆಗಿದೆ. ಅದು ಪ್ರಾರಂಭ ಆಗಿದೆ, ಅದಕ್ಕೆ ಸ್ವಲ್ಪ ಸಮಸ್ಯೆ ಆಗ್ತದೆ ಜಾತಿ ಜನಗಣತಿ ಮಾಡ್ಬೇಕಾದ್ರೆ. ಆ ಸಮಸ್ಯೆಗಳ ಬಗ್ಗೆ ನಮ್ಮ ಹಿರಿಯ ನಾಯಕರು ಮಲ್ಲೇಶಣ್ಣ ಅವರು, ಗಟ್ಟಿ ಸಾಹೇಬರು, ಸುರೇಶ್ ತಳವಾರ್ ಸಾಹೇಬರು ಸ್ವಲ್ಪ ಮಾತಾಡ್ತಾರೆ.
ಸುಪ್ರೀಂ ಕೋರ್ಟ್ ನೀಡಿರ್ತಕ್ಕಂಥ ತೀರ್ಪಿನ ಅನ್ವಯ ಕರ್ನಾಟಕ ರಾಜ್ಯ ಸರ್ಕಾರ ನಿವೃತ್ತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಅವರನ್ನ ಒಂದು ಆಯೋಗ ನೇಮಿಸಿದೆ. ಈಗಾಗಲೇ ಸಮೀಕ್ಷೆ ಕೂಡ ಐದು ತಾರೀಕಿನಿಂದ ಪ್ರಾರಂಭ ಆಗಿದೆ. ಆದ್ರೆ ಈ ಸಮೀಕ್ಷೆ ಮಾಡ್ತಕ್ಕಂಥ ಜನ ಸ- ಕೆಲವೊಂದು ಸಮಸ್ಯೆಗಳನ್ನ ಉಂಟು ಮಾಡ್ತಾ ಇದ್ದಾರೆ. ಏನಪ್ಪಾ ಸಮಸ್ಯೆ ಅಂದ್ರೆ, ಆಧಾರ್ ಕಾರ್ಡ್ ಇದ್ದವ್ರಿಗೆ ಮಾತ್ರ ಅಥವಾ ರೇಷನ್ ಕಾರ್ಡ್ ಇದ್ದವ್ರನ್ನ ಮಾತ್ರ ತಗೊಳ್ಳೋದು ಅಥವಾ ಸಂಬಂಧಪಟ್ಟ ದಾಖಲಾತಿಗಳನ್ನು ಕೊಡ್ರಿ ಅನ್ನುವಂಥದ್ದು. ಈ ಬೇಡ ಜಂಗಮ ಅನ್ನತಕ್ಕಂಥದ್ದು ನಮ್ಮಲ್ಲಿ ಇಲ್ಲ, ಈ ಉತ್ತರ ಕರ್ನಾಟಕದಲ್ಲಿ ಅಂತೂ ಇಲ್ವೇ ಇಲ್ಲ. ಆದ್ರೂ ಅದನ್ನ ಸರ್ಟಿಫಿಕೇಟ್ ತಗೊಂಡು ನಮ್ಮ ಎಸ್ ಸಿಗೆ ಅನ್ಯಾಯ ಆಗುವಂತ ಒಂದು ನಿಟ್ಟಿನಲ್ಲಿ ಅವರು ಮಾಡ್ತಾ ಇದ್ದಾರೆ. ಅದು ಆಗ್ಬಾರ್ದು.
ಮೊನ್ನೆ ಸರ್ಕಾರದಿಂದ ಐದನೇ ತಾರೀಕು ಏನಿದೆ ಒಳ ಮೀಸಲಾತಿ ಬಗ್ಗೆ ಸರ್ವೆ ಶುರುವಾಗಿದೆ. ಈಗಾಗಲೇ ನಾವು ಪ್ರತಿ ಸಂಘ ಸಂಸ್ಥೆದವರಾಗಲಿ, ಸಂಘಟನೆದವರಾಗಲಿ ಆ ಓಣಿಯಲ್ಲಿ ನಿಂತು ನಾವು ಛಲವಾದಿ, ಮಹಾರ್ ಮತ್ತು ಹೊಲಿಯ ಅಂತ ಯಾವ ಕೇರಿಗೆ ನಾವು ಬರ್ತಾ ಇದ್ದೇವೆ. ಆದ್ರೆ ಒಂದು ನಾವು ಸರ್ಕಾರಕ್ಕೆ ವಿನಂತಿ ಏನ್ ಮಾಡ್ತಾ ಇದ್ದೇವೆ ಅಂದ್ರೆ, ಈ ಸರ್ವೆ ಡಿಪಾರ್ಟ್ಮೆಂಟ್ದವರು ಸರ್ವೆ ಮಾಡಕ್ ಬರ್ಬೇಕಾದ್ರೆ ಇವರು ಹನ್ನೊಂದು ಹನ್ನೆರಡು ಗಂಟೆಗೆ ಬರಕತ್ತಾರೆ. ನಾ ಮೊನ್ನೆ ವಿನಂತಿ ಮಾಡ್ಕೊಂತೀನಿ ಏನಂತೇಳಿ, ಈ ಲೇಬರ್ ಕ್ಲಾಸ್ ಜನ ಇದ್ದಿದ್ದು ನಮ್ಮ ಓಣಿಗಳ ಜನ ಎಲ್ಲ ಬೆಳಿಗ್ಗೆ ಎಂಟೂವರೆ ಒಂಬತ್ತು ಗಂಟೆಗೆ ಅಂದ್ರೆ ಕೆಲ್ಸಕ್ಕೆ ಹೋಗ್ತಿರ್ತಾರ. ಅವಾಗ ಅವ್ರ ಮನೆಗೆ ಲಾಕ್ ಹಾಕಿ ಹೋದಾಗ ಸರ್ವೇನ ಆಗಂಗಿಲ್ಲ. ಇದು ಮಹಾ ತಪ್ಪ ಆಗ್ತಾ ಇದೆ. ಅದಕ್ಕೆ ಸರ್ವೆ ಬಿ ಎಲ್ ಎಲ್ ಏನ್ ಅಪಾಯಿಂಟ್ ಮಾಡಿದ್ರಿ ನೀವು, ಇವರು ಬೆಳಿಗ್ಗೆ ಎಂಟು ಗಂಟೆಯಿಂದ ಬೇಕಾದ್ರೆ ಮಧ್ಯಾಹ್ನ ಹನ್ನೆರಡು ಒಂದು ಗಂಟೆ ಮಟ್ಟ ಸರ್ವೆ ಮಾಡ್ರೆ ಕರೆಕ್ಟ್ ಆಗಿ ನಿಮಗೆ ಅಕ್ಯುರೇಟ್ ಸಿಗ್ತಾ ಇದೆ, ಮಾಹಿತಿ ಸಿಗ್ತೈತಿ. ಇಲ್ಲಿಗೆ ಸಿಗಂಗಿಲ್ಲ. ಈಗ ಅವ್ರು ಏನ್ ಮಾಡ್ತಾರೆ, ಒಂಬತ್ತು ಗಂಟೆಗೆ ಲೇಬರ್ ಜನ ಬೆಳಿಗ್ಗೆ ಎಂಟು ಗಂಟೆಗೆ ಅಂದ್ರೆ ತಮ್ಮ ಕೆಲ್ಸಕ್ಕೆ ಹೋಗೋವಾಗ ಮನೆಗೆ ಲಾಕ್ ಮಾಡ್ಕೊಂಡು ಹೋಗ್ತಿರ್ತಾರೆ. ಇದರಿಂದ ನಮಗೆ ಹೊಡ್ತಾ ಇದೆ. ಅದಕ್ಕೆ ಎಂಟು ಗಂಟೆದಿಂದ ಶುರುವಾಗಿ ಹನ್ನೆರಡು ಗಂಟೆಗೆ ಆಗ್ಬೇಕು. ಸಾಯಂಕಾಲ ನಾ ಅ- ಐದು ಗಂಟೆದಿಂದ ಏಳು ಏಳು ಎಂಟು ಗಂಟೆ ಮಟ್ಟ ಸರ್ವೆ ಮಾಡಿ ಕರೆಕ್ಟ್ ಆಗಿ ನಾವು ನಮ್ಮ ಸಮಾಜದ ಏನಾಗ್ತೈತಿ, ನಾವು ಕರೆಕ್ಟ್ ಎಷ್ಟು ಜನ ಅದೀವಿ ಅಂತ ತಿಳ್ಕೊತೀವಿ. ಇಲ್ಲಿಗೆ ಈ ಸರ್ವೆ ಮಾಡಕ್ ಬಂದು ಈ ಕೆಲವು ನಾನು ನೋಡೋದಿಲ್ಲ, ಕಣ್ಣಾರೆ ನಾವು ವಾರ್ನ್ ಮಾಡಿದೆ. ನಾವು ನೋಡಿದ್ವಿ ಸರ್ವೆ ಮಾಡೋಕ ಏನ್ ಮಾಡಿದಾರೆ ಇವ್ರ, ಗಲ್ಲಿಗೆ ಹೋಗಿ ಬಿಟ್ಟಿದಾರ. ಓಣಿಗಳು ಎಲ್ಲಿದಾರು, ಹೆಚ್ಚು ದೊಡ್ಡ ದೊಡ್ಡ ಓಣಿಗಳು ಅದಾವ, ಅಲ್ಲಿ ಸರ್ವೆ ಮಾಡ್ದಿಲ್ಲ. ಎಲ್ಲಿ ಆರ್ಗನೈಸ್ ಜನ ಅದಾರ ಅಲ್ಲಿ ಮಾಡ್ದಲ್ಲ, ಎಲ್ಲಿ ಅನ್ಆರ್ಗನೈಸ್ ಅದಾರ ಎಲ್ಲಿ ಒಂದು ಅಥವಾ ಎರಡು ಮನೆ ಅದಾವ, ಆ ಮನೆಗಳು ಹೋಗೋದು, ಸರ್ವೆ ಮಾಡೋದು, ಆ ಏರಿಯಾದ ವಾರ್ಡ್ ನಂಬರ್ ಹಾಕಿ ಹೋಗ್ಬಿಡ್ತಾರೆ. ಇದು ತಪ್ಪಾಗ್ತಾ ಇದ್ರೆ ಇದರಿಂದ ಒಂದು ತಪ್ಪು ಸಂದೇಶ ಸಮಾಜಕ್ಕೆ ಹೋಗ್ತಾ ಇದೆ. ನಾವು ಬೆಳಗ್ಲಿಂದ ಸರ್ವೆ ಶುರು ಮಾಡಬೇಕು, ಸಾಯಂಕಾಲ ಶುರು ಮಾಡಬೇಕು. ಅವಾಗ ನಾವು ಜ ಇಲ್ಲಿಗೆ ನಮ್ಮ ಸರ್ವೆದಾಗ ಕರೆಕ್ಟ್ ಮೆನ್ಷನ್. ಮತ್ತೆ ಇವರು ಕೆಲವು ಡಾಕ್ಯುಮೆಂಟ್ ಕೇಳ್ತಾ ಇದ್ದಾರೆ. ಕೆಲವೊಂದ್ಸಲ ನಾವು ಹೇಳ್ತಾ ಇದ್ದೇವೆ, ರೇಷನ್ ಕಾರ್ಡ್ ಇತ್ತಂದ್ರೆ, ಅವರು ಪ್ರಮುಖರು ಇದ್ರಂದ್ರೆ, ಆಧಾರ್ ಕಾರ್ಡ್ ಇದ್ರೆ ಅದನ್ನ ಕನ್ಸಿಡರ್ ಮಾಡ್ಬೇಕು. ಲಾಸ್ಟ್ ನಮಗೆ ಜಾತಿ ಸರ್ಟಿಫಿಕೇಟ್ ಒಂದಿರ್ತೈತಿ. ನಮದ್ ಮುಖ್ಯ ಯಾವ್ದ? ಜಾತಿ ಸರ್ಟಿಫಿಕೇಟ್ ತೋರಿಸಿದ್ರಂದ್ರೆ ಜ- ಅದನ್ನ ಎಂಟ್ರಿ ಮಾಡಿನ ನಮಗ ಸರ್ವೆ ಮಾಡ್ಕೋಬೇಕು. ನಾವು ಕೆಲವು ಟೈಮ್ ಕಾಸ್ಟ್ ಸರ್ಟಿಫಿಕೇಟ್ ತೋರಿಸೋ ಕೆಲವು ಅಧಿಕಾರಿಗಳು ಕೋಆಪರೇಷನ್ ಮಾಡ್ತಾ ಇಲ್ಲ. ಅಂತರ್ ಮೇಲೆ ಇಮಿಡಿಯೇಟ್ ಚೇಂಜ್ ಮಾಡಬೇಕು. ಈಗ ಮಾಡಲಿ ಅಂದ್ರೆ ನಮ್ಮ ಸರ್ವೆ ರಿಪೋರ್ಟ್ ಕರೆಕ್ಟ್ ಆಗಂಗಿಲ್ಲ. ಅದಕ್ಕೆ ನಾವು ಜನರಲ್ಲಿ ಕೂಡ ವಿನಂತಿ ಮಾಡ್ಕೋತೀವಿ, ತಮ್ಮ ಕಡೆ ಏನೇನ್ ಡಾಕ್ಯುಮೆಂಟ್ ಅದಾವು ಅವನು ತೋರಿಸ್ರಿ. ಮುಖ್ಯವಾಗಿ ಎಲ್ಲರ ಕಡೆ ಈಗ ಆಧಾರ್ ಆಧಾರ್ ಕಾ ಸರ್ಟಿಫಿಕೇಟ್ ಅದಾವ, ಪ್ಲಸ್ ಜಾತಿ ಸರ್ಟಿಫಿಕೇಟ್ ಅದಾವ. ಮತ್ ಸರ್ಕಾರಿ ನಾನು ವಿನ- ಜಿಲ್ಲಾಧಿಕಾರಿಗೆ ವಿನಂತಿ ಮಾಡ್ಕೋತೇನು, ಸಿ ಎಸ್ ಅವ್ರಿಗೆ, ಮತ್ತೆ ಯಾರು ಕನ್ಸರ್ನ್ ಅಧಿಕಾರಿ ಅದಾರೋ, ಇವರು ಬರೇ ಸರ್ವೆ ಮಾಡಂತ ಹೇಳ್ತಾರೆ, ಬಟ್ ಎಲ್ಲಿ ಇನ್ಸ್ಪೆಕ್ಷನ್ ಆಗ್ತಾ ಇಲ್ಲ, ಯಾರು ಕೆಲಸ ಮಾಡ್ತಾರಿಲ್ಲ ಅದು ಗೊತ್ತಿಲ್ಲ. ಇವರು ಸರ್ವೆ ಮಾಡಂತ ಹೇಳಿ ತಮ್ಮ ತಮ್ಮ ಮನೆ ಕುಂಡತ್ತಾರ. ಆದ್ರೆ ಹೋಗಿ ಮೇಲಿನ ಅಧಿಕಾರಿಗಳು ವಿಸಿಟ್ ಮಾಡಿ, ಇನ್ಸ್ಪೆಕ್ಷನ್ ಮಾಡಿ, ಅಲ್ಲಿ ತಮ್ಮ ಅಧಿಕಾರಿ ಅದಾರ ಇಲ್ಲ ನೋಡ್ಕೋಬೇಕು. ಇಲ್ಲಾಂದ್ರೆ ನಾವು ಒಂದು ವಾ- ನಾ ಹೇಳ್ತೇನೆ, for example ward number forty two ಅಲ್ಲಿ ಬರೀ ಇಬ್ಬರೇ ಜನ ಅದಾರ. ಆದ್ರೆ ಇದ್ ಏನ್ ಮಾಡ್ತಾರೆ ಬರೋಕ್ ward ನಂಬರ್ ಫೋರ್ಟಿ ಟೂ ಅಲ್ಲಿ, ಬಟ್ ಇವರು ನಮ್ಮ ಹೋಟೆಲ್ ಲಿಸ್ಟ್ ಹಿಡ್ಕೊಂಡು, ಅದನ್ನು ಹೋಟೆಲ್ ಲಿಸ್ಟ್ ಹಿಡ್ಕೊಂಡು ಅಲ್ಲಿ ಹೋಗ್ಬೇಕು. ಅಲ್ಲಿ ತಲಾಟೆ ಅವರು ಹೆಲ್ಪ್ ಮಾಡಬೇಕು, ವಾರ್ಡ್ ಕ್ಲಾರ್ಕ್ ಹೆಲ್ಪ್ ಮಾಡಬೇಕು. ಇವ್ರು ತಗೊಂಡೋಗಿ ಬರೇ ಟೀಚರ್ ಮೇಲೆ ಹಾಕಿ ಹೋಗ್ತಾ ಇದಾರೆ. ಇದು ತಪ್ಪಾಗ್ತಾ ಇದೆ. ಸಮಾಧಾನ ಇದೆ ಅಂದ್ರೆ ನಾವು ಪ್ರಾಕ್ಟಿಕಲ್ ನೋಡಾಕತ್ತೀವಲ್ರಿ. ಈ ಸರ್ವೆ ಮಾಡ್ತಾರ ಅಂತ ಹೇಳತ್ತಾರ ಇವ್ರ. ಒಂದ್ಸಲ ಬೆಳಿಗ್ಗೆ ಸರ್ವೆ ಬಂದ್ರೆ ಸಂಜೆಗೆ ಬರಂಗಿಲ್ಲ ಇವ್ರ. ಮತ್ತೆ ಸೀರಿಯಸ್ನೆಸ್ ಇಲ್ಲ.
ಇಲ್ಲ.
ನಾವು ನಾವು ಜಾತಿ ಜನಗಣತಿ ಮಾಡಂದಾಗ ಕಾಸ್ಟ್ ಸರ್ಟಿಫಿಕೇಟ್ ತೋರ್ಸ್ರೆ, ಅವ್ರದ್ದು ರೇಷನ್ ಕಾರ್ಡ್ ತೋರ್ಸ್ರೆ ಅಲ್ಲಿ ಗೊತ್ತಾಗ್ತೈತಿ ನಿಮಗೆ. ಅಟ್ಲೀಸ್ಟ್ ಅವ್ರ ಮಕ್ಕಳದವ್ರಿಗೆ ಕಾಸ್ಟ್ ಸರ್ಟಿಫಿಕೇಟ್ ತೋರ್ರಿ ನೀವು. ಅದನ್ನ ಮಾಡಿ ಅಸಮಾಧಾನ ಯಾಕಾಗಿದ್ರೆ ಸರಿಯಾಗಿ ಕೆಲಸ ಆಗ್ತಾ ಇಲ್ಲ. ಸರಿಯಾದ ಲೀಡರ್ ಎಲ್ಲ ಸಂಘಟನೆ ಲೀಡರ್ಗಳು ವಿನಂತಿ ಮಾಡ್ಕೋತೀವಿ ಸರ್ಕಾರಕ್ಕ, ಇದು first stage, second stage, third stage ಇನ್ನೂ ಅವೇರ್ನೆಸ್ ಬಂದಿಲ್ಲ, ಆಗ್ತಾ ಇಲ್ಲ.
ಸಂಘಟನೆ
ಇದಕ್ಕೆ ಇನ್ನೂ ಟೈಮ್ ಎಕ್ಸ್ಟೆನ್ಷನ್ ಕೊಡ್ಬೇಕು. ಮತ್ತೊಂದು ಏನ್ ತಪ್ಪಾಗ್ತಾ ಇದೆ, ನಮ್ಮ ಸರ್ವೆ ಮಾಡಿದ್ಮೇಲೆ ಬರೀ ಅಲ್ಲಿ ರೆಕಾರ್ಡಿಂಗ್ ಆಗತೈತಿ. ಆ ಥರ ಸರ್ವೆ ನಮಗೆ ಏನೂ ಡಾಕ್ಯುಮೆಂಟ್ ಇಲ್ಲ, ಕೊಡ್ತಾ ಇಲ್ಲ.
ಕೊಡ್ತಾ ಇಲ್ಲ.
ಇದು ಕೊಡ್ಬೇಕು.
ಕೆಲವು
ನಮ್ಮ ಸರ್ವೆ ಆಗೈತಿ, ಸರ್ವೆ ಆಗೈತಿ ಅನ್ನಿಲ್ಲೋ ನಮಗೆ ಹೆಂಗ್ ಗೊತ್ತಾಗೋದು?
ಏನು ಜಾತಿ ಗಣತಿ ಮಾಡ್ತಕ್ಕಂಥದ್ದು ಜಾತಿ ಸರ್ಟಿಫಿಕೇಟ್ ಆಧಾರದ ಮೇಲೆ ಮಾತ್ರ.
ಇದು
ಇವರು ರೇಷನ್ ಕಾರ್ಡ್ ಮೇಲೆ ಏನ್ ಜಾತಿ ಬರ್ತದ, ಅಥವಾ ಆಧಾರ್ ಕಾರ್ಡ್ ಮೇಲೆ ಎಲ್ಲಿ ಜಾತಿ ಇರ್ತದ, ಅಥವಾ ಪ್ಯಾನ್ ಕಾರ್ಡ್ ಅಲ್ಲಿ ಎಲ್ಲಿ ಇರ್ತದೆ?
ಇರಂಗಿಲ್ಲ.
ಯಾಕೆ ಅದನ್ನ ರಿಸ್ಟ್ರಿಕ್ಷನ್ ಮಾಡ್ತಾ ಇದಾರೆ? ಜಾತಿ ಸರ್ಟಿಫಿಕೇಟ್ ನೋಡಿ ಅವ್ರ ಜಾತಿಯನ್ನ ನಮೂದು ಮಾಡ್ಬೇಕು. ನೋಡ್ತಾ ಇಲ್ಲ.
ಸರ್, ಈಗ ಫಾರ್ ಎಕ್ಸಾಂಪಲ್ ನಮ್ಮ ಹುಚ್ಚೇರ ಪ್ರೊಫೆಸರ್ ಅದ್ರ ನಾಡ್ಕರ್ಣಿ ಸರ್ ಅಂತ, ಅವ್ರ ಅಡ್ಡ ಹೆಸರು ನಾಡ್ಕರ್ಣಿ ಇದೆ. ಸರ್ವೇದವ್ರು ಏನಂತಾರು, ನಾಡ್ಕರ್ಣಿ ಅನ್ನೋದ್ಲೆ ಇವ್ರನ್ನೇ ಬೇರೆ ಹೇಳ್ತಾರ ಅಂತ ಹೇಳ್ತಾರೆ. ಆದ್ರೆ ನೀವು ಕಾಸ್ಟ್ ಸರ್ಟಿಫಿಕೇಟ್ ನೋಡ್ರಿ, ಚೆಕ್ ಮಾಡ್ರಿ ಅಂತ ಹೇಳ್ತೇನೆ.
ಗಣತಿ ಗಣತಿ ಒಳಗ್ ಮತ್ತೊಂದು ಬಹಳ ಗೌಪ್ಯವಾಗಿರ್ತಕ್ಕಂಥ ಒಂದು ವಿಷಯ ಅದ. ಏನಪ್ಪಾ ಅಂತಂದ್ರ, ಕೆಲವೊಂದ್ ಜಾಗದ ಅತಿ ಸೂಕ್ಷ್ಮ ಗಣತಿ ಮಾಡಾಕತ್ತಾರ. ಈಗ ಬಹಳಷ್ಟು ಜನರು ನಮ್ಮ ಲೀಡರ್ಸ್ ಹೇಳಿದ್ರು, ಏನಪ್ಪಾ ಅಂತಂದ್ರ ಅವರು ಬೇಡ ಜಂಗಮ ಎಸ್ ಸಿ ಒಳಗ್ ಸೇರ್ಸತ್ತಾರಂತೆ. ಇದು ಎಸ್ ಸಿ ಒಳಗ್ ಸೇರ್ಸಿದ್ದ ಇಲ್ಲ ಸೇರ್ಸಿಲ್ಲ ಅಂತೇಳಿ ಯಾವಾಗ ಗೊತ್ತಾಗೋದಿದ? ಇದು ಬಹಿರಂಗ ಪಡಿಸ್ಬೇಕು. ಆಯಾ ಕ್ಷೇತ್ರದಾಗ ಗಣತಿ ಆದ ಕೂಡಲೇ ಕ್ಷೇತ್ರ ಮೇಲೆ ಅದು ಆ ಕ್ಷೇತ್ರದಾಗ ಬಹಿರಂಗ ಪಡಿಸಿದ ನಂತರ ಅದನ್ನ ಮೇಲೆ ಕಳ್ಸ್ಬೇಕು.
ಬೇರೆಯವರು ಇದ್ರ
ಹಾ, ಗೊತ್ತಾಗ್ಬೇಕು ಇದನ್ನ.
ಹ್ಞೂ ಸರ್.
ಸಾಧ್ಯತೆಗಳಿದೆ.
ಆ ಕ್ಷೇತ್ರದ ಜನರಿಗೆ ಗೊತ್ತಾಗ್ಬೇಕು, ನನ್ನ ಕಾಸ್ಟ್ ಏನದ, ನಾ ಏನ್ ನೋಂದ್ ಮಾಡೇನ ಅನ್ನೋದು. ನನ್ನ ವಾರ್ಡ್ನಾಗ ನಾ ಏನ್ ಕಾಸ್ಟ್ ನೋಂದ್ ಮಾಡೇನಲ್ಲ, ನಮ್ ಜನರಿಗೆ ಗೊತ್ತಾಗ್ಬೇಕು, ಇವ್ರಿಗೆ ಗೊತ್ತಾಗ್ಬೇಕು, ನಾನು ಸುಳ್ಳು ಮಾಡಿದೇನೋ ಖರೆ ನಿಜ ಮಾಡಿದೆ ಅಂತೇಳಿ. ಅವ್ರವ್ರ ಕ್ಷೇತ್ರದಾಗ ಅವ್ರು ಬಹಿರಂಗ ಬಹಿರಂಗ ಪಡಿಸ್ಬೇಕಾಗ್ಯದ.
ಸಂಪರ್ಕ ಮಾಡ್ತೀರಾ ಹೇಗೆ ತಾವು?
ಖಂಡಿತ ಖಂಡಿತ ಮಾಡಿ.
ಮಾಡ್ರಿ ಮಾಡ್ರಿ. ನಾವು ನಾಳೆ ಸಂಪರ್ಕ ಮಾಡ್ತೀವಿ.
ಡೇಟ್ ಸ್ವಲ್ಪ ಎಕ್ಸ್ಟೆಂಡ್ ಮಾಡಬೇಕು, ಸರಳವಾಗಿ ಸುಲಭವಾಗಿ ಜಾತಿ ಜನಗಣತಿ ಆಗಬೇಕು.